ಸ್ವಾಮಿ, ಪಿತೃಪಕ್ಷದಲ್ಲಿ ಸ್ವಯಂ ಪಾಕವನ್ನು ಯಾಕೆ ಕೊಡಬೇಕು?
ಆ, ಯಾಕೆ ಅಂದ್ರೆ ನೋಡಿ, ಸ್ವಯಂ ಪಾಕ ಅಂದ್ರೆ ಮೊದ್ಲೆಲ್ಲ ಬ್ರಾಹ್ಮಣರಿಗೆ ಏನಾದ್ರೂ ದಾನವಾಗಿ ಕೊಡ್ತಿದ್ರು. ಅಂದ್ರೆ ಬೆಳೆ ಬೆಳೆದಾಗ ಮೊದ್ಲು ಬ್ರಾಹ್ಮಣರಿಗೆ ಅಂತ ಕೊಟ್ರೆ ಒಳ್ಳೇದಾಗತ್ತೆ ಅಂತೇಳಿ. ಅದೇ ರೀತಿಯಾಗಿ ಈಗೆಲ್ಲ ಏನ್ ಮಾಡ್ತಿದ್ದಾರೆ ಅಂದ್ರೆ ಬೆಲೆ ಬೆಳೆಯೋದೇ ಕಡಿಮೆ ಅಂತದ್ರಲ್ಲಿ ಯಾರಿಗಾದ್ರೂ ಕೊಡಬೇಕು ಅನ್ನೋ ಒಂದು ಮನಸ್ಸು ಬರೋದಿಲ್ಲ. ಅಂದ್ರೆ ಯಾಕೆ ಅಂದ್ರೆ ಈಗಿನ ಒಂದು ಕಾಲದಲ್ಲಿ ಎಲ್ಲವೂ ಸಹ ರೇಟ್ಗಳು ಆ ಯಥೇಚ್ಛವಾಗಿ ಬೆಳೆದಿದೆ, ಹಾಗಾಗಿ ಹಾಗನ್ಸುತ್ತೆ. ಆದ್ರೆ ಪಿತೃಪಕ್ಷಗಳಲ್ಲಿ ಎಲ್ಲರಿಗೂ ಅನ್ಸುತ್ತೆ. ಅಂದ್ರೆ ಅವರು ಏನೀಗ ಆ ಪಿತೃಗಳಿಗೆ ಪಿತೃಗಳ ಆಶೀರ್ವಾದಕ್ಕೋಸ್ಕರ ಅಂತೇಳಿ ತರಕಾರಿಗಳು, ಬೇಳೆಗಳು, ದವಸ ಧಾನ್ಯಗಳನ್ನ ಇಟ್ಟು ಆಶೀರ್ವಾದಕ್ಕೋಸ್ಕರ ಆಶೀರ್ವಾದ ಪಡೆಯೋದಕ್ಕೆ ಅಂತ ಹೇಳಿ ಆ ಪಿತೃಗಳ ಹತ್ರ ಇಟ್ಟು ಪೂಜೆಯನ್ನ ಮಾಡ್ತಾರೆ. ಅದನ್ನ ಬ್ರಾಹ್ಮಣರಿಗೆ ನೀಡ್ತಾರೆ. ಇದನ್ನ ನಾವು ತಗೊಳ್ಬಾರ್ದು ಅಂತ ಭಾವಿಸಿ ಏನ್ ಮಾಡ್ತಾರೆ, ಬ್ರಾಹ್ಮಣರಿಗೆ ನೀಡ್ತಾರೆ. ಆದ್ರೆ ಉದ್ದೇಶ ಅದಲ್ಲ. ಏನಾಗುತ್ತೆ ಏನಪ್ಪಾ ಅಂದ್ರೆ ಬ್ರಾಹ್ಮಣರು ಎಲ್ಲರಿಗೂ ಸರ್ವೇ ಜನೋ ಸುಖಿನೋ ಭವಂತು ಅಂತೇಳಿ ಆಶೀರ್ವಾದ ಮಾಡ್ತಕ್ಕಂಥವ್ರು ಪ್ರಪಂಚದಲ್ಲಿ ಯಾರಪ್ಪ ಅಂದ್ರೆ ಬ್ರಾಹ್ಮಣರು ಮಾತ್ರ. ಆ ಬ್ರಾಹ್ಮಣರು ಅದನ್ನ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಸ್ವಯಂ ಪಾಕವನ್ನ ಸ್ವೀಕರಿಸಿ ಆಶೀರ್ವಾದವನ್ನ ಮಾಡ್ತಾರೆ. ಆ ಆಶೀರ್ವಾದದಿಂದ ಒಳ್ಳೇದಾಗುತ್ತೆ ಅಂತಕ್ಕಂಥ ಉದ್ದೇಶ. ಹಾಗಾಗಿ ಬೆಳೆ ಬೆಳೆದ್ರು ಅಷ್ಟೇ, ಪಿತೃಪಕ್ಷಗಳ ಕಾರ್ಯಗಳಲ್ಲೂ ಅಷ್ಟೇ ಮೊದಲು ಬ್ರಾಹ್ಮಣರಿಗೆ ನೀಡುತ್ತಾರೆ. ಯಾಕೆಂದ್ರೆ ಬ್ರಾಹ್ಮಣರ ಆಶೀರ್ವಾದ ಫಲಿಸುತ್ತೆ ಅಂತೇಳಿ. ಹಾಗಾಗಿ ಸ್ವಯಂ ಪಾಕವನ್ನ ಪಿತೃಗಳಿಗೆ ಇಟ್ಟು ಅದನ್ನ ಆಶೀರ್ವಾದ ಪಡೆಯೋದಕ್ಕೋಸ್ಕರ ಬ್ರಾಹ್ಮಣರ ಹತ್ರ ನೀಡಿ ಆಶೀರ್ವಾದವನ್ನ ಪಡ್ಕೊಂಡ್ರೆ ಬಹಳ ಒಳ್ಳೇದಾಗುತ್ತೆ, ಒಳ್ಳೆ ಫಲ ಸಿಗುತ್ತೆ ಅಂತೇಳಿ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಸ್ವಯಂ ಪಾಕವನ್ನ ಪಿತೃಪಕ್ಷಗಳಲ್ಲಿ ಎಲ್ಲರಿಗೂ ನೀಡಿ. ಅಂದ್ರೆ ಬ್ರಾಹ್ಮಣರಿಗೆ ನೀಡ್ತಕ್ಕಂತಹ ಒಂದು ಉದ್ದೇಶ ಏನಿರ್ಬೇಕು ಅಂದ್ರೆ ಮನೆಯಲ್ಲಿ ನೀವು ಸ್ವೀಕಾರ ಮಾಡ್ತಿರಲ್ಲ ಅದೇ ರೀತಿ ಇರಬೇಕು. ಸುಮ್ಮನೆ ಏನೋ ಕೊಡ್ಬೇಕಲ್ಲ ಅಂತ ಕೊಡ್ತಕ್ಕಂಥದ್ದಲ್ಲ, ಒಂದು ಸ್ವೀಕಾರ ಮಾಡೋದಕ್ಕಾಗ್ಬೇಕು. ತರಕಾರಿ ಆದ್ರೆ ತಗೊಳ್ಳಿ, ಅದು ನಿಮ್ಗೆ ಕೆಡದೆ ಇರತಕ್ಕಂಥ ತರಕಾರಿಗಳನ್ನ ಕೊಡಿ. ದವಸ ಧಾನ್ಯಗಳನ್ನ ಉಪಯೋಗ ಮಾಡ್ತಕ್ಕಂಥದ್ದು. ಈಗ ಯಾವ ರೀತಿಯ ಲೇಟೆಸ್ಟ್ ಆಗಿದೆ ಅಂದ್ರೆ ಚಿಕ್ಕ ಚಿಕ್ಕ ಒಂದು ಪ್ಯಾಕೆಟ್ಗಳಲ್ಲಿ, ಅಂದ್ರೆ ಪೇಪರ್ಗಳಲ್ಲಿ ಕಟ್ಕೊಂಡು ಮೊದ್ಲ ಮೊದ್ಲೆಲ್ಲ ಯಾವ ರೀತಿ ಈ ಸ್ವೀಟ್ಗಳನ್ನ ಹಂಚ್ತಿದ್ರೋ ಆ ರೀತಿಯಾಗಿ ಪೇಪರ್ ಅಲ್ಲಿ ಕಟ್ಕೊಂಡು ಅದನ್ನ ಕೊಡ್ತಕ್ಕಂಥದ್ದಿದೆ. ಆ ರೀತಿ ಮಾಡಬೇಡಿ. ನಿಮ್ಮ ಒಂದು ಯಥೇಚ್ಛವಾಗಿ ಸ್ವಲ್ಪ ಬ್ರಾಹ್ಮಣನಿಗೆ ಅಟ್ಲೀಸ್ಟ್ ಒಂದು ಮೂರು ದಿನಗಳಾಗುವಷ್ಟು ಆದ್ರೂ ದವಸ ಧಾನ್ಯಗಳನ್ನು ನೀಡಿ, ಒಳ್ಳೇದಾಗುತ್ತೆ. ಎಲ್ಲರಿಗೂ ಒಳ್ಳೆ ಫಲ ಫಲದಾಯಕವಾಗುತ್ತೆ. ಈ ಒಂದು ಪಿತೃಪಕ್ಷಗಳು ಎಲ್ಲರಿಗೂ ಒಳ್ಳೇದಾಗ್ಲಿ, ಪಿತೃಗಳ ಒಂದು ಆಶೀರ್ವಾದ ಸಿಗ್ಲಿ ಅಂತೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.